ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ, ಮಸ್ತ್ ಅದೀವಿ. ಬರೀ ಇವತ್ತಿನ ವ್ಲಾಗು ಈಗ ಚಾಲು ಮಾಡ್ಕೊಳಕತ್ತೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ ನಮ್ಮ ಮನೆ ಅಕ್ಕಪಕ್ಕ, ನಮ್ಮ ಕಿಟಕಿಯಿಂದ ಹೊರಗಿಂದೆಲ್ಲ ಕೇಳಿಸ್ತೈತಿ. ನನ್ನ ಧ್ವನಿಕ್ಕಿಂತ ಅವ್ರದ್ದು ಅವ್ರ ಧ್ವನಿನ ಕೇಳ್ಬೋದು ಅನ್ಸತ್ತೆ. ಕ್ಷಮೆ ಇರಲಿ, ಏನು ಮಾಡೋಕ್ಕಾಗಲ್ಲ, ಪಬ್ಲಿಕ್ ಏನು ಮಾಡೋಕ್ಕಾಗಲ್ಲ ರೀ. ಬರ್ರಿ, ಈಗ ವ್ಲಾಗ್ ಚಾಲು ಮಾಡ್ಕೊಳಕತ್ತೀನಿ. ಏನಪ್ಪ ಅಂದ್ರೆ ಇಲ್ಲಿ ಜನ ಒಂಥರ ವಿಚಿತ್ರ ಅದಾರೆ ರೀ. ಸ್ವಲ್ಪ ಧ್ವನಿ ಜೋರು, ಮಾತು ಜೋರು, ಬಾಯಿ ಟೋಟಲ್ ಎಲ್ಲ ಹಿಂಗೆ ಇರತ್ತೆ. ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದಷ್ಟೇ. ಈಗ ನಾನು ಅಡುಗೆ ಮಾಡಕತ್ತೀನಿ. ಏ ತನು, ಸರಿ ಇಳಿ, ಕೆಳಗೆ ಹತ್ಬೇಡ ಅಲ್ಲಿ. ಅಡುಗೆ ಮಾಡಕತ್ತೀನಿ ರೀ ಇವತ್ತು ಅಡುಗೆ. ಇವತ್ತು ಸಂಡೇ. ಊರಿಗೆ ಬಂದಾಗಿಂದ ವ್ಲಾಗು ಚಾಲು ಮಾಡ್ಕೊಂಡಿದ್ದಿಲ್ಲ ನಾನು. ಯಾಕಂದ್ರೆ ಬರೀ ಬಟ್ಟೆ ಒಗಿ, ಬಟ್ಟೆ ನೀಟು ಮಡ್ಚಿಡು, ಅದು ಇದು ಅಂತ ಇದೇ ಕೆಲಸ ಆಗೋಯ್ತು. ಟ್ರಿಪ್ಗೆ ಹೋಗೋದೇನೋ ಖುಷಿ ಖುಷಿಯಿಂದ ಹೋಗ್ತೀವಿ ಖರೆ, ವಾಪಸ್ ಬಂದಮೇಲೆ ಇರ್ತೈತೆ ನೋಡ್ರಿ ಕೆಲಸ. ಯಪ್ಪಾ, ಒಳ್ಳೆ ಒಳ್ಳೆ ಒಯ್ದು ಬಟ್ಟೆ ಎಲ್ಲ ತೊಳೆಯೋದು, ನೀಟಾಗಿ ಎತ್ತಿಡೋದು, ಅವೆಲ್ಲ ಕೆಲಸ ಜಾಸ್ತಿ ಇರ್ತಾವೆ. ಹಾಗಾಗಿ ಸ್ವಲ್ಪ ಟೈಮ್ ತೊಗೊಂಡೆ ನಾನು, ರೆಸ್ಟ್ ತೊಗೊಂಡೆ, ವ್ಲಾಗಿಂದ ಸ್ವಲ್ಪ ದೂರ ಇದ್ದೆ. ಹಾಗೆ ವಾಪಸ್ ಇವತ್ತು ಚಾಲು ಮಾಡ್ಕೊಂಡೀನಿ. ಬರ್ರಿ, ಇವತ್ತು ರವಿವಾರ, ಇವತ್ತು ಸ್ಪೆಷಲ್ ಅಡುಗೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಚಾಲು ಮಾಡ್ಕೊತೀನಿ. ಮೊಟ್ಟೆ ಕುದಿಯಕ್ಕೆ ಇಡ್ತೀನಿ ರೀ. ಫಸ್ಟು ಮೊಟ್ಟೆ ರೆಸಿಪಿ ಮಾಡಿ ನಾವು ಇದಕ್ಕೆ ಮಂತ್ರಾಲಯ ಅದಕ್ಕೆ ಹೋದ್ವಲ್ಲ, ಅವತ್ತು ಹಿಂದಿನ ದಿವಸ ತಂದಿರೋಂಥ ಮೊಟ್ಟೆ, ಹಿಂದಿನ ದಿವಸನೇ 2 ದಿನದ ಹಿಂದೆ ಗೊತ್ತಿಲ್ಲ ರೀ ತಂದಿರೋದು. ಒಂದನ್ನು ಒಂದು ಖರ್ಚು ಮಾಡಿಲ್ಲ, ಹಂಗೆ ಇಟ್ಬಿಟ್ಟಿವಿ. ಅಲ್ಲೊಂದು 4 ದಿನ ಹೋದ್ವಿ, ವಾಪಸ್ ಇಲ್ಲಿ ಊರಿಗೆ ಹೋದ್ವಿ, ಅಲ್ಲೊಂದು 2 ದಿನ 3 ದಿನ ಅಲ್ಲಿ ಹೋಯ್ತು. ನೆಕ್ಸ್ಟು ಶನಿವಾರ ಐತೆ, ಅವತ್ತು ಮಾಡೋಕ್ಕಾಗಲಿಲ್ಲ. ಆಮೇಲೆ ಈಗ ರವಿವಾರ ಇವತ್ತು ಮಾಡಾಕ್ತೀನಿ. ಹಂಗೆ ವಾರಾನ್ಗಟ್ಲೆ ಬಿಟ್ರೆ ಕೆಟ್ಟು ಬಿಡ್ತಾವೆ ರೀ, ಒಳಗೆ ತಾವೇ ಹೋಗ್ಬಿಟ್ಟಿರ್ತಾವೆ. ಹಾಗೆ ಯಜಮಾನ್ರು ಮೊಟ್ಟೆ ಹಾಳಾಕವು, ಮೊಟ್ಟೆದ ಮಾಡಿ ಇವತ್ತು ಏನಾದರೂ ಅಂತಂದರು. ಹಾಗಾಗಿ ನಾನು ಒಂಥರ ಬೇರೆ ಥರ ಇನ್ನೊಂದು ಇಷ್ಟು ದಿವಸ ಕೆಂಪು ಕಲರ್ನಾಗೆ ಗ್ರೇವಿ ಮಾಡಿರ್ತೀನಿ. ಅದೇ ಇವತ್ತು ಸ್ಪೆಷಲ್. ಯಜಮಾನ್ರು ಲಾಸ್ಟ್ ಟೈಮ್ ಮಾಡಿದ್ರು, ಅವ್ರು ಹೇಳ್ಕೊಟ್ಟಿರೋ ಅಂತಕ ಹೊಸ ರೆಸಿಪಿ ಇದು ಗ್ರೇವಿ, ಮೊಟ್ಟೆ ಗ್ರೇವಿ ಮಸ್ತಾಗಿರ್ತೈತಿ. ಏನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಾಡೋದು ಸೂಪರಾಗಿರ್ತೈತೆ ಅನ್ನಕ್ಕೆ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ. ಆದರೆ ಈಗ ನಾನು ಬೇರೆ ಏನೂ ಮಾಡಾಕತ್ತಿಲ್ಲ, ಅನ್ನದ ಜೊತೆ ಮಾಡಾಕತ್ತೀನಿ ಅಷ್ಟೇ ರೀ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ನಿಮ್ಗೆ ಇಷ್ಟ ಆಗ್ಬೋದು ಅನ್ಕೋತೀನಿ. ರುಚಿ ಮಾತ್ರ ಅನಾಹುತ ಇರ್ತೈತೆ ರೀ. ಬರ್ರಿ ಈಗ ಸ್ಟಾರ್ಟ್ ಮಾಡೋಣ ಅಂತ. ಈ ಬಂಗಾರಿ ಕೂತೈತ್ರಿ ಇಲ್ಲಿ, ತನು ಬಂಗಾರಿ. ಹಾಂ, ಇವತ್ತೇನೋ ವಿಶ್ ಮಾಡಿಲ್ರಿ ಅವರು, ಬರೀ ಆಟ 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 ಅಂತ ನಿಂತ್ಬಿಟ್ಟಾರೆ, ಹೊರಗಡೆ ನಿಂತ್ಬಿಟ್ರೆ ಇವತ್ತು. ಅವ್ರ ಅಣ್ಣ ಅದನ್ನೆಲ್ಲ ಖುಷಿನ ಖುಷಿ ಇವತ್ತು ಆಟ ಆಡಕ್ಕೆ ಅವ್ನಿಗೆ ಅಲ್ಲೇ.
ಮಮ್ಮಿ, ನಾನು ಮೊನ್ನೆ ಸುಳ್ಳಿ ಹೋದ ಬೇಜ ಮಾತಂದಿಟ್ಟಿದ್ದೇನೆ.
ಬೇಜಾರು ಮಾಡ್ಕೊಂಡಿರ್ತೀನಿ ಸ್ಕೂಲ್ಗೆ ಹೋದಾಗ.
ಅದಕ್ಕೆ ಚಂದ ನನ್ನ ಜೊತೆ ಫ್ರೀಯಾಗಿ ಆಟ.
ನೋಡ್ರಿ, ಅಣ್ಣ ತಮ್ಮ ಮನ್ಯಾಗ ಇರ್ತಾರ, ಹಂಗಂದು ಖುಷಿ ಅವ್ರಿಗೆ ಆಟ ಆಡಕ್ಕೆ. ಸರಿ, ಮೊಟ್ಟೆ ಕುದಿಸ್ತೀನಿ ಸರಿಯಪ್ಪ.
ಮಮ್ಮಿ, ಅಲ್ಲಿ ಇಲ್ಲ, ನಂದು ಸಿಲ್ಲಿತೈತಿ.
ನೋಡ್ರಿ, ಇಷ್ಟು ಹೆಂಗಿದ್ ಮೊಟ್ಟೆ ಹಂಗದ.
ಯಪ್ಪ, ಇದು ಮಮ್ಮಿ, ಇದು
ಹಾಂ, ಒಡೆದೈತೆ ನೋಡಮ್ಮ ಅದು. ಸರಿ, ಕೆಂಪಿರು ಬಿಡ್ದವನ ಅದು ಚೂರ ಇಡುವಾಗ ಅದು ಪೆಟ್ಟು ಬಿದ್ದೈತೆ, ಒಂಚೂರು ಒಡೆದೈತೆ ಅದು, ಅದಕ್ಕೆ ಇರು ಬಿಡ್ದವು.
ಕೆಂಪೆ ಬಿಬಿ ಬಂತು. ಬಾಯಿ ಇನ್ನು ಕೆಂಪೆ ಬಿಬಿ.
ಸರಿ ಮುಟ್ಬೇಡ್ರ ಅಪ್ಪಾಜಿ ಅವನ ನೀರು ಚೆಲ್ಕೊಂಡ್ಬಿಡ್ತಾರೆ. ಎದಕ್ಕೆ ಬರ್ತಾವೆ ಇವ ಸರಿ ಇಲ್ಲ ಅಪ್ಪಾಜಿ, ಈಗ ಮೊಟ್ಟೆ ಆರ್ಸಕ್ಕೆ ಬೇಕು.
ತುಳುವಾಗುದು ಅದು. 1, 2, 3, 4, 5, 6, 7, 8, 9, 10, 11, 12.
ಫಸ್ಟು ಒಂದು ಗೊತ್ತಿಲ್ಲ ಎಷ್ಟು ಕೆಟ್ಟವ ಎಷ್ಟು ಸರಿ ಅದಾವ ಇದ್ರಾಗ. ಒಟ್ಟಿನಲ್ಲಿ ಹಾಕಂಗೆ ಹಾಕ್ತೇನೆ ಕುದಿಯಕ್ಕೆ.
2.
ನಾಲ್ಕು ಎಷ್ಟು ಹಾಕ್ಲಮ್ಮ? ನಾಲ್ಕು ಮಂದಿ ಇದೀವಿ, ನಾಲ್ಕು ಮಂದಿಗೆ ಒಂದೊಂದು, ಎರಡು ಇವರಿಬ್ರಿಗೆ ಒಂದೊಂದು ತಿನ್ನಕ್ಕೆ ಬೇಕು.
ಮುಸಾತು ಮುಸಾತು.
ಆರು ಮೊಟ್ಟೆ ಹಾಕಿರ್ತೀವಿ ನಾವು ಮಾಡಿದ್ರೆ. ಇದು ಮುಚ್ಚಿಡ. ಇದು ಸಿಟಿ ಬೇಗ ಸಿಗಂಗಿಟ್ಟಿ. ಎರಡು ಕುಕ್ಕರು ಮಾಡಿದ್ರಿ. ಈಗ ನಾನು ಇದ್ರಾಗ ಮೊಟ್ಟೆ ಕುದಿಯೋಕೆ ಹಾಕ್ನಿ. ದೊಡ್ಡ ಚಲೋ ಹೊಸ ಕುಕ್ಕರ್ನಾಗ ಅನ್ನಕ್ಕೆ ಇಡ್ತೀನಿ ರೀ. ರೇಷನ್ ಅಕ್ಕಿ ಅನ್ನ ಮಾಡಕ್ಕೆ. ಸರಿ ಆ ಕಡೆ ಸರಿ ಕೈ ಬಿಡ. ಮೊಟ್ಟೆ ಕುದ್ದವ್ರಿ ಎರಡು ಸಿಟಿಗೆ ಆಫ್ ಮಾಡೀನಿ. ಈಗ ಅನ್ನಕ್ಕೆ ಇಡೋದು.
ಒಂದು ಅದನ್ನಲ್ಲ ಹೊಲಿಸಿ ನೀವನ್ನ ಎಲ್ಲ ತಲೆ ಉದ್ದಂತುಂತನ್ನ.
ಸ್ನೇಹಿತರೆ, ಈಗ ನೋಡಿರಿ, ನಾನು ಮೊಟ್ಟೆ ಗ್ರೇವಿ ಮಾಡೋಕೆ ಮಸಾಲೆ ಹೋಗಿ ಎಲ್ಲ ಫ್ರೈ ಮಾಡ್ಕೊಳತ್ತೀನಿ. ಹವೀಜ, ಒಣ ಕೊಬ್ಬರಿ, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಒಂದೇ ಸಾಕು. ಹಸಿರು ಮೆಣ್ಸಿನ್ಕಾಯಿ ಒಂದು ಎರಡು ಮೂರು ತೊಗೊಂಡೀನಿ. ಆಮೇಲೆ ಸ್ವಲ್ಪ ಸೊಂಪು ಕಾಳು ಹಾಕೀನಿ ರೀ, ಕಾಣಿಸೋಲ್ಲ ಇದ್ರಾಗ ಸೋಂಪು ಹಾಕ್ಕೊಂಡೀನಿ. ಈಗ ಇದಿಷ್ಟನ್ನು ಎಣ್ಣೆ ಹಾಕ್ಬೇಕಾ ಬೇಡ್ರಿ?
ಏನು ಬೇಡ, ಹಂಗ ಹೊರಗೆ.
ಹಾಂ, ಇವನ್ನ ಡ್ರೈ ಆಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಇದು ಯಜಮಾನ್ರ ರೆಸಿಪಿ. ಅವ್ರಿಗೆ ಇಲ್ಲಿ ಹೆಲ್ಪ್ ಮಾಡಕತ್ತಾರ, ಹಂಗೆ ಇವನ್ನೆಲ್ಲ ಕಟ್ ಮಾಡ್ಕೋತಾರೆ. ನಾ ಇಲ್ಲಿ ಫ್ರೈ ಮಾಡತ್ತೀನಿ, ಅವರೇ ಮಾಡ್ತಾರೆ ಇದನ್ನು. ನಾನು ನಿಮ್ಮ ಜೊತೆಗೆ ಅದನ್ನ ವಿಡಿಯೋ ಮಾಡಿ ಹಂಚ್ಕೊಳಕತ್ತೀನಿ ರೀ. ಈಗ ಇದು ಫ್ರೈ ಆಗಲಿ, ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಹಸಿ ಮಸಾಲೆ ರುಬ್ಬೋದು ಬೇಡ ಅಂತೇಳಿ ಹುರಿದು ಮಾಡತ್ತೀನಿ. ಮಾಮೂಲಿಯಾಗಿ ಹಸಿದು
ಸಾಂಬಾರು ಮಾಡ್ತೀನಿ ಸಾಕು. ಈಗ ಸಾಂಬಾರು ಮಾಡ್ತೀನಿಲ್ಲ, ಸಾಂಬಾರು ತಿನ್ನಂಗಿಲ್ಲ ಇನ್ನು.
ಒಂದು ಕೊಡು, ನಾಲ್ಕು ಮಂದಿಗೆ ಒಂದೊಂದು ಉಳಿತಾವ. ಹಂಗೆ ಹಾಕಿರ್ತೀನಿ ಲೆಕ್ಕ. ಅವ್ರು ಒಂದು ತಿಂದ ಬಿಡ್ತಾರೆ ಯಾವಾಗಲೂ.
ಎರಡು ತಿನ್ನಾರ ಈಗ.
ಇಬ್ಬರು ಒಂದೊಂದು ತಿಂದ್ರಾ
ಅನ್ನ
ಕಂದ? ಈಗ ಸಾಂಬಾರು ತಿನ್ನಂತಡಿ.
ಇಲ್ಲ ನಾಟದು.
ತಿನ್ನೋದು ತಿನ್ಬಿಡ್ ನಡಿ.
ಮಂಡ್ಯಾಲ ಮನ ನೀವು. ಇಲ್ಲ ಇಲ್ಲ.
ನೋಡಿರಿ, ಈ ಥರ ಕೊಬ್ಬರಿನೂ ಫ್ರೈ ಆಗಬೇಕು. ಈ ರೀತಿಯಾಗಿ ಹಸಿ ವಾಸನೆ ಹೋಗೋ ಹಂಗೆ ಫ್ರೈ ಮಾಡ್ಕೊಂಡ್ರೆ ಸಾಕು. ಈಗ ಇದನ್ನ ಆಫ್ ಮಾಡೋಣ. ಹವೀಸ ಹೊತ್ತಾಕತ್ತಾರ, ಇಲ್ಲ ಅಂದ್ರೆ ಭಾಳ ತೊಡಗಿ ಬಿಟ್ರೆ, ಯಾಕಂದ್ರೆ ಎಲ್ಲ ಒಂದೇ ಟೈಮಿಗೆ ಹುರಿಯೋಂಥ ಪದಾರ್ಥ ಆಗಿರಲ್ಲ. ಹಂಗಾಗಿ ಯಾವುದನ್ನು ಸೀದಾಕ್ ಬಿಡದೇ ಇರೋಷ್ಟು ಹುರ್ಕೊಂಡ್ರೆ ಸಾಕು. ಇಲ್ಲಿ ಇವರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳತ್ತಾರೆ ಕುಟ್ಟಿ. ಮತ್ತು ಇದಕ್ಕೆ ಮಸಾಲೆ ರುಬ್ಬುವಾಗ ಒಂದು 4-5 ಗೋಡಂಬಿ ಹಾಕ್ಕೊಳನ್ರಿ. ಅಂದ್ರೆ ಗ್ರೇವಿ ಕ್ರೀಮಿಯಾಗಿ ಬರ್ತೈತಿ, ರುಚಿಯಾಗಿರ್ತೈತಿ.
ಹ್ಞೂ ಹಾಂ, ಜಾರ ಮಿಕ್ಸರ್ ಕೊಡ್ತೀನಿ ತಂದು.
ಯಾಕ್ರಿ? ಹಾಂ, ಮಿಕ್ಸಿ ಸಣ್ಣದ ತಗೋರಿ, ಮಸಾಲೆ ರುಬ್ಬಕ್ಕೆಲ್ಲ ಸಣ್ಣದ ಚಲೋ. ನಾನು ಒಂದು ರೆಸಿಪಿ 10 ನಿಮಿಷ ಮಾಡ್ತೀನಿ, ಯಜಮಾನ್ರು 5 ನಿಮಿಷ ಮಾಡಿರ್ತಾರೆ. ಅಂದ್ರೆ ಅವ್ರು ಅಷ್ಟು ಫಾಸ್ಟ್ ಅದಾರಂತ.
ಅಂದ್ರೆ ಬೇಸಂಗಿಲ್ಲ ಏನೋ ಅವ್ರು ಹಂಗಂದ್ರೆ.
ಏಯ್ ಬೇಯಿಸ್ತಾರ.
ಮಮ್ಮಿ, ಪಪ್ಪ ದಾಳಿವಲ್ಲಿ.
ಹಾಂ, ಈಗ ನೋಡ್ರಿ, ಜಾರಿಗೆ ಗೋಡಂಬಿ, ಸ್ವಲ್ಪ ಜೀರಿಗೆ ಆಯಿತು.
ಜೀರಿಗೆ ಘಮ ಬರಲಿ ಅಂತ.
ಹಾಂ, ಇವ್ರಿಗೆ ಇದನ್ನ ಎಲ್ಲ ತಣ್ಣಗಾಗೋರ್ಗೆ ಬಿಟ್ಟಂಗೆ ಕಾಣಲ್ಲ, ಅವ್ರು ಹಾಗೆ ಮಾಡ್ತಾರೆ ಅರ್ಜೆಂಟಾಗಿ.
ಆರತ್ತ ಸ್ವಲ್ಪ ಆರತ್ತ.
ಹಾಗಾಗಿ ಅವರು ಬೇಗ ಮಾಡ್ತಾರೆ ಅಡುಗೆನ, ನಮ್ಗೆ ಸ್ವಲ್ಪ ಲೇಟ್ ಆಕೋರಿ. ನಾವು ಆರಿಸಿ ಕುದಿಸಿ ಸೋಸಿ ಮಾಡ್ತೀವಲ್ಲ, ಹಾಗಾಗಿ. ಹೇಗಿದು ಹಾಕೊಂಡು ಟೇಕ್ it mobile.
Give give ತಪ್ಪಡಿ English ನಮ್ದು, ಹಿಟ್ಲರ್ ಇಂಗ್ಲೀಷ್.
ಅಲ್ಲೇ ತಣ್ಣಗೆ ಆಗತೈತೆ ರೀ, ಅಲ್ದಲ್ಲೇ ಕೈಲೇ ಮುಟ್ಟಾಕತ್ತೀನಿ ನಾನು. ಇದನ್ನ ಫ್ರೈ ಮಾಡೋಕೆ, ಹಾಂ, ಮತ್ತು ಈ ಥರ ಏನಾರ ರೋಸ್ಟ್ ಮಾಡೋಕೆ ಅಷ್ಟೇ ತೊಗೊಂಡ್ರಿ ನಾನು, ಬೇರೆ ತೊಗೊಳಲ್ಲ.
ಯಾರು ಕೇಳಿಲ್ಲಲ್ಲ ನಿನಗೆ.
ಅದು ಅದಕ್ಕೆ ಕಪ್ಪಾಗೈತಲ್ಲ, ಕೆಲವೊಂದು ಬಾಣಲಿ ಒಬ್ಬೊಬ್ರು ಮನ್ಯಾಗ ಇಂಥದಕ್ಕೆ ಮಾಡಿರ್ತೀವಿ ಒಂದೊಂದನ್ನು.
ಅದು ಕೊತ್ತಂಬರಿ ತಗೊಳ್ಳಿ, ಹಸಿರು ಆಗ್ಬೇಕಲ್ಲ ಅದು.
ಅದು ಹಸಿರು ಆಗ್ಬೇಕಲ್ಲ.
ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಬೇಡ, ಒಗ್ಗರಣೆ ಕೊಡಕ್ಕೆ ಬೇಕಾ?
ಒಗ್ಗರಣೆಗೆ ಅವು ಸರಿ
ಹ್ಞೂ, ಸ್ವಲ್ಪ ಅದ್ರಾಗ ಕೊತ್ತಂಬರಿ ನೋಡಿಸ್.
ಸ್ವಲ್ಪ ಉಳಿಸಿನ. ಈಗ ಇದು ಕೊತ್ತಂಬರಿ ರೀ, ಇದು ಗ್ರೀನ್ ಕಲರ್ ಗ್ರೇವಿ ರೀ, ಡಾಬಾ ಸ್ಟೈಲ್ ಅಲ್ರಿ.
ಹ್ಞೂ, ಪುದೀನ ಆಗ್ಬೇಕಿತ್ತು ಏನು ಪುದೀನ ಮಿಸ್.
ಪುದೀನ ಮಿಸ್ರಿ ಇರಲಿ, ನಡೀತೈತಿ. ಸ್ವಲ್ಪ ನೀರು ಹಾಕ್ಲೇ ಇದಕ್ಕೆ?
ಹ್ಞೂ, ಚೂರು ನೀರು ಹಾಕಿ.
ಪುಟಾಣಿ ಹಾಕ್ತಿದ್ರಲ್ಲ, ಸ್ವಲ್ಪ ಹಾಕಿದ್ರೆ.
ಹಾಕಿನಿ, ಪುಟಾಣಿ ಹಾಕಿದೆ, ಜೀರಿಗೆ ಹಾಕಿದೆ.
ಪುಟಾಣಿ ಮತ್ತು ಗೋಡಂಬಿ ಹಾಕೋದು ಗ್ರೇವಿ ಕ್ರೀಮಿ ಬರಲಿ ಅಂತೇಳಿ. ಸಾಕಷ್ಟು ನೀರು.
ಹಾಂ.
ಈಗ ಇದನ್ನ ರುಬ್ಬದ ಹಿಂಗೆ ಮುಚ್ಚದ ಇದನ್ನ.
ಹ್ಞೂ. ಹಾಂ, ಹಂಗೆ ಮುಚ್ಚೋದು, ಹಂಗೆ ಎತ್ತಿ ಅದ್ರ ಮೇಲೆ ಇಡೋದು. ಸೋಗ್ಲಾಡಿ ಸುಬ್ಬಿ.
ಓಕೆ ಓಕೆ, ಹಿಂಗೆ ಹಿಂಗಿಡದ
ಹ್ಞೂ, ಗಿರ ಅನ್ನಿಸ್ಲ.
ಅನಸ್ ನಿಲ್ರಿ ನೀವು. ಈಗ ನೋಡ್ರಿ, ಎಣ್ಣೆ ಕಾದೈತಿ, ಸಣ್ಣ ಇಟ್ಕೊಳೋಣ.
ಏನು ಕಾಯ್ತು?
ಏನೇನು ಹಾಕಿದ್ರಿ? ಮೂಕರ ಟೈಮ್ ಬಿಸಿರಲ್ಲ.
ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ.
ಚಕ್ಕೆ ಹಾಕೊಂಡಾರೆ, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕೊಂಡಾರ.
ಹ್ಞೂ, ಅದು
ಫ್ರೈ ಆಗಲಿ. ಶುಂಠಿ ಹಾಕ್ರಿ.
ಫ್ರೈ ಆದ ತಕ್ಷಣ
ನಮ್ಮ ತನು ಕೈ ಕೊಟ್ಟಿದ್ವಿ ರೀ, ಎಷ್ಟು ಚಂದ ಕೊಟ್ಟೆ ನೋಡ್ರಿ ನಮ್ಮ ತನು.
ಹ್ಞೂ ಇದು ಚಮಚ.
ಹಸಿ ವಾಸನೆ ಹೋಗೋರ್ಗೆ ಫ್ರೈ ಮಾಡಿರಿ.
ಹ್ಞೂ, ಮತ್ತೆ
ಆಯ್ತು, ಘಮ ಘಮ ಅಂತ
ಕೊತ್ತಂಬರಿ ಬರುತ್ತೆ ಹಾಕಿಬಿಡ್ತೇನೆ.
ಮಸಾಲೆ ಹಾಕೊಳ್ಳೋದು. ಸ್ಲೋ ಸ್ಲೋ ಸಿಡಿತೈತಿ ಎಣ್ಣೆ.
ಇನ್ನೂ ಸ್ವಲ್ಪ ನೀರು ಹಾಕ್ಬೇಕಿಲ್ಲ ಅದಕ್ಕೆ, ಪೂರ್ತಿ ಗಟ್ಟಿ ಆಗ್ಬೇಕಲ್ಲ.
ಇರಲಿ, ಎರಡು ಹೊತ್ತೆ ಆತಂದ್ರೆ ಗ್ರೇವಿ ಒಂದ್ಸರಿ ನೀಟಾಗಿ ಮೆಲ್ಕ ಮಿಕ್ಸ್ ಮಾಡ್ಕೋದು.
ನಿಮ್ಗೆ ಇದೇ ಟೈಮ್ನಾಗ ಇಲ್ಲಪ್ಪ ನಮ್ಗೆ ಕೆಂಪು ಬೇಕಂದ್ರೆ ಖಾರ ಪುಡಿ ಹಾಕ್ಕೊಂಬಿಡ್ರಿ, ಕೆಂಪು ಬರುತ್ತೆ. ನಾವು ಗ್ರೀನಾಗಿ ಮಾಡತ್ತೀವಿ ಮಸಾಲೆನ. ಏ ನೀರು ಚೆಲ್ಲಬೇಡ್ರಿ, ನೀರಿಲ್ಲ. ಅವ್ರಿಬ್ರು ನೋಡ್ರಿ ಏನು ಮಾಡತ್ತಾರೆ, ಬರೀ ನೀರು.
ಏ ತನುಮನು
ಇದಕ್ಕೆ ಅರ್ಶಿನ ಹಾಕ್ರಿ ನೀವು,
how much ಅರ್ಶಿನ?
ಹಚ್ಚ್ರಿ ಒಂದು ಅರ್ಧ ಸಾಕು ಸಾಕು, ಎಲ್ಲೋ ಆಗ್ಬಿಡ್ತೈತೆ ಆಮೇಲೆ.
ಎಲ್ಲ ಮಸಾಲೆ ಹಾಕೊಂಬೇಡ ಈಗ.
ಮಸಾಲೆ ಹಾಕ್ರಿ ಈಗ, ಎಗ್ ಮಸಾಲೆ ಹಾಕ್ತಾರೆ ಸ್ವಲ್ಪ. ಹಾಂ ಸಾಕ್ರಿ. ಒಂಚೂರು ಗರಂ ಮಸಾಲೆ ಹಾಕ್ತಾರೆ, ಚೆಲ್ಲಬೇಡ್ರಿ, ನೀಟಾಗಿ ಇಡ್ರಿ. ಗರಂ ಮಸಾಲೆ ಸಾಕು. ಆಯ್ತು ರೀ, ಇಷ್ಟ. ಇದಕ್ಕೆ ಹವೀಜ ಹುರ್ಕೊಂಡಿವಿ, ಧನಿಯಾ ಪುಡಿ ಏನು ಹಾಕೋದು ಬ್ಯಾಡ. ನಾವೀಗ ಮಸಾಲೆ ಒಳಗೆ ರುಬ್ಬಿ ಮಿಕ್ಸ್ ಮಾಡಿವಲ್ಲ, ಹಾಗಾಗಿ ಈಗಿದು ಒಂಚೂರು ಹಾಂ ಹಾಕಿ ಸುತ್ತ ಎಣ್ಣೆ ಬಿಡಾಕತ್ತೈತಲ್ಲ, ಆ ಥರ ಪೂರ್ತಿ ಎಣ್ಣೆ ಬಿಡಲಿ ಅದು.
ಸಾಲ್ಟ್ ಹಾಕಿಲ್ಲಲ್ಲ ಮಾತ್ರ ಕೊತ್ಕೊಂಡು.
ಅಲ್ಲಿವರೆಗೆ ಸಣ್ಣ ಉರಿ ಒಳಗೆ ಫ್ರೈ ಮಾಡ್ಕೊಳೋಣ. ಫ್ರೈ ಮಾಡೇ ಮಸಾಲೆ ಮಾಡೀವಿ, ಇಲ್ಲೊಂದು ಸರಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ, ರುಚಿಯಾಗಿ ಬರ್ತೈತಿ ಗ್ರೇವಿ. ಎಷ್ಟು ಕುದಿಸ್ತೀರೋ ಅಷ್ಟು ರುಚಿಯಾಗತ್ತೆ.
ಎಲ್ಲ ಹಸಿ ವಾಸನೆ ಹೋಯ್ತು. ಎಷ್ಟು ಬೇಕು ನೀರು ಕಂಡಿಟ್ಟೆ ನೀರಿಂದ ಕ್ವಾಲಿಟಿ ಹಾಕ್ಬಿಡ್ಬೇಕು ಈಗ.
ನೋಡಿ ಮೊಟ್ಟೆ ಹಾಕೋಬೇಕ್ರಿ. ಹಾಕು ಈಗ ಸ್ವಲ್ಪ ಕಸ್ತೂರಿ ಮೆಂತೆ ತಿಕ್ಕಿ ಹಾಕ್ರಿ, ಘಮ ಬಿಡಲ್ಲ ಅದು ಹಂಗೆ ಹೋಗಿದ್ರೆ.
ಹೌದನಾ?
ಹಾಂ ಕೈಯಲ್ಲಿ ತಿಕ್ಕಿ ಹಾಕ್ಬೇಕು ಹಂಗೆ. ಇಲ್ಲೇ ಕಸ್ತೂರಿ ಮೆಂತೆ ಹಾಕ್ಕೊಂಡಾರಿ. ಹಾ ಹಾ ಪರಿಮಳ ಸೂಪರಾಗಿ ಬರತ್ತೆ.
ಕೂದ್ಮೇಲೆ ಎಲ್ಲ ನಮ್ಮ ಅಲ್ಲೇ ಬರ್ತದೆ ಪರಿಮಳ
ಹ್ಞೂ
ಸುಂದ್ರಿ.
ಹ್ಞೂ ಈಗ ಇದಕ್ಕೆ ಹಾಂ ಮೊಟ್ಟೆ ಹಾಕ್ರಿ ಫಸ್ಟ್.
ಮೊಟ್ಟೆ ಹಾಕ್ಲಿ ಈಗ?
ಸ್ವಲ್ಪ ನೀರು ನೋಡ್ಕೊಂಡು ಮೊಟ್ಟೆ ಹಾಕ್ರಿ.
ಹೆಂಗೆ ಬೇಕಂಗೆ ಕಟ್ ಮಾಡಿಲ್ಲ. ಈ ಥರ ಕಟ್ ಮಾಡಿದ್ರೆ ತಿನ್ನಕ್ಕೆ ಹುಡುಗ್ರಿಗೆ ಗಾವ್ ಆಗತ್ತೆ.
ಅವರು ಹಿಂಗೆ ಹೇಳಿದ್ರಿ, ನಾನು ಮಾಮೂಲಿ ಮಾಡಂಗೆ ಮಾಡಿ ಎರಡು ಮೊಟ್ಟೆ ಅವ್ರಂಗೆ ಕಟ್ ಮಾಡ್ಸೀನಿ, ಎರಡು ಮೊಟ್ಟೆ ನಂಗೆ ಇಷ್ಟ ಆಗಂಗೆ ಮಾಡ್ಕೊಂಡೀನಿ.
ಜೀರುಂಡೆ ಒಳಗೆ ಬೈದು ಬಿಡ್ತೈತೆ ಗಿರುಂಡಿ.
ಗಿರುಂಡಿ ಹಾಕಿದ್ರೆ ಇಷ್ಟ ಆಗಲ್ಲ ನಂಗೆ ಗ್ರೇವಿಗೆ. ಈಗ ನೀರು ಹಾಕಿ ಇದನ್ನ ಕುದಿಯಕ್ಕೆ ಬಿಡೋದ್ರಿ, ಸೂಪರಾಗಿರ್ತೈತಿ ಗ್ರೇವಿ. ಹಾಂ ಹಾಂ ನೀರು ಹಾಕ್ರಿ, ಈಗ ಸ್ವಲ್ಪ ಕುದಿಸ್ರಿ, ತೊಗೊಂಡು ಬರ್ರಿ. ಆಹಾ ನೋಡಿರಿ ಗಮನ ಹಂಗೆ ಬರಾಕತ್ತೈತಿ, ಕಲರ್ನ ಅಷ್ಟು ಚಂದ ಐತಿ, ಸೂಪರಾಗೈತಿ. ಗ್ರೇವಿ ರೆಡಿ ಆಯಿತು. ಈಗ ಆಫ್ ಮಾಡಿಬಿಡೋಣ್ರಿ, ಊಟ ಮಾಡೋಣ ಹೋಗಿ. ನಿಮಗೂ ಈ ರೆಸಿಪಿ ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿರಿ, ಭಾರಿ ಬರ್ತೈತಿ. ನಾವು ಎರಡು ತಾಲಿಂದ ಒಂಚೂರು ನೀರಿನ ಪ್ರಮಾಣ ಜಾಸ್ತಿ ಹಾಕ್ಕೊಂಡೀವಿ, ನೀವು ಇದಕ್ಕೂ ಗಟ್ಟಿಯಾಗಿ ಇಟ್ಕೋಬೋದು. ನಾವು ಅಂದಾಗ ಊಟ ಮಾಡಕತ್ತೀವಿ ಇದನ್ನ, ಹಾಗಾಗಿ.
ವಾ ಹಿಂಗೆ ಮತ್ತೆ ನೋಡ್ರಿ, ಕಟಾಯಿ ರೊಟ್ಟಿ ಜೊತೆ ಕಟಾಯಿ ರೊಟ್ಟಿ ಇದ್ದೀರಿ ಆಡ ಉಳ್ಕದ ಅಂದಾಗ ಊಟ ಮಾಡ್ಬೇಕೀಗ.
ನಂದು ಅನ್ನ ಬೇಡ.
ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ರೀ.
ರೊಟ್ಟಿ ಜೊತೆ ಅಂತೀಯ ಉಣ್ಕದಮ್ಮ, ಉಣ್ ಬಿಡ ಬಿಡು
ಹ್ಞೂ ಹ್ಞೂ ಹಾಕೋರಿ ಲಿಂಬೆಹಣ್ಣು. ವಾವ್,
ಸಾಕು.
ಸೂಪರ್ ಆಗೈತಿ. ಹೆಂಗಾಗೈತಿ ನೀ ಹೇಳು.
ಇನ್ನೂ ತಿಂದಿಲ್ಲ ತಡ್ರಿ ನೀವು.
ಸುಸುಳ ಸೂಪರ್ ಆಗೈತೆ ಅಂತ ಹೇಳ್ಬೇಡ, ಅಡ್ವಾನ್ಸ್ ಹೇಳ್ಬಿಡ್ತಾಳ್ರಿ ಈಕೆ.
ಅಲ್ಲ, ಅದು ಇದು ನೋಡೇ ಹೇಳಿದೆ ನಾನು,
ಏನು ನೋಡಿ, ಯಾಕೆ ದೊಡ್ಡ ಪ್ಲೇಟ್ ಇಲ್ಲ ನಮ್ಮ ಮನ್ಯಾಗ?
ಅದು ಬಂದಿರೋ. ಹ್ಞೂ ಹ್ಞೂ ಮಸ್ತಾಗೈತಿ ಗ್ರೇವಿ ಮಾತ್ರ.
ಎಲ್ಲ ಮಮ್ಮಿ, ದೊಡ್ಡ ಪ್ಯಾಟಿಲು ಎಲ್ಲಾನು.
ಅವೆರಡ ನಮ್ಮ ಮನೆ ದೊಡ್ಡ ಪ್ಲೇಟ್ ನೋಡಲ್ಲ ಹೆಂಗೆ ಕೇಳ್ತಾನೆ.
ಹ್ಞೂ, ನಮ್ಮ ತನ ಪ್ಲೇಟ್ ಕೊಡಿಸ್ರಿ ಒಂದು ನಾಲ್ಕು. ಯಾರು ನಮ್ಗೆ ಪ್ಲೇಟ್ ಇಲ್ಲ.
10 ಕೊಡಿಸಿ, 10 10 ಅಲ್ಲ, ಹಂಜೆಂದು ತುಳಸಿ ಹಂಜೆಂದು.
ಯಪ್ಪ ಗೊನ್ನಿ ನಿನ್ನ ಮೂನೆ ಗೊನ್ನಿ ಹಂಗಂದತ್ ನೋಡ.
ಅಲ್ಲ, ಒಂದು ಕೋಟಿ ಕೊಡಿಸಿ.
ಹಿಂಗೆ ನೆಗಡಿ ಗಿಡಿ ಆದಾಗ ಈ ಥರ ಟೇಸ್ಟಿ ಮಾಡ್ಕೊಂಡು ತಿನ್ಬೋದು ರೀ. ಮಸ್ತ್ ರುಚಿ ರುಚಿಕರವಾದ ಎಗ್ ಕರಿ.
ಈಗ ಸ್ನೇಹಿತರೆ, ಸಂಜೆ ಸ್ನ್ಯಾಕ್ಸಿಗೆ ಇವ್ರಿಗೆ ತರಕಾರಿ ಆಮ್ಲೆಟ್ ಹಾಕೊಡೋಣ ಅಂತೇಳಿ ಮಾಡಾಕತ್ತೀನಿ. ತರಕಾರಿ ಅನ್ನಕ ಗಜ್ಜರಿ ಇತ್ತು ರೀ, ಅದನ್ನ ತುರ್ದೀನಿ. ಪ್ಲೇನ್ ಮಾಡೋಕ್ಕಿಂತ ಈ ಥರ ಮಾಡಿದ್ರೆ
ಹತ್ತು ಬಾ.
ಹೊಟ್ಟೆ ತುಂಬುತ್ತೆ, ರುಚಿನ ಆಕ್ಕವು ಅಂತೇಳಿ ಮಾಡಾಕತ್ತೀನಿ. ಇದಕ್ಕೆ ಎರಡನ್ನು ಹಾಕ್ಕೊಂಡೀನಿ. ಖಾರ ಪುಡಿ ಹಾಕ್ತೀನಿ ರೀ, ಮೆಣ್ಸಿನ್ಕಾಯಿನ ಹಾಕಾಕತ್ತಿಲ್ಲ, ಖಾರ ಪುಡಿ ಹಾಕ್ಕೋತೀನಿ. ಮಿಕ್ಸ್ ಆದ ನೀಟಾಗಿ. ಹಾಗೆ ಸ್ವಲ್ಪ ಉಪ್ಪು
ಅಯ್ಯ, ಫೋರ್ಸ್ ಅಲ್ಲ, ಫೋರ್ಸ್.
ಹಾಕ್ಕೊಂಡೀನಿ. ಪ್ಲಾಸ್ಟಿಕ್ ಯಾಕೆ ತೊಗೊಂಡೀನಿ ಅಂದ್ರೆ ಅದು ಸ್ಮೆಲ್ ಹೋಗಲ್ಲ ರೀ, ಸ್ಟೀಲ್ ಒಳಗೆ ಮಾಡಿರ್ತೀನಲ್ಲ ಬೇಗ. ಹಾಗಾಗಿ ಆಮ್ಲೆಟಿಗೆ ಮಾತ್ರ ನಾನು ಇದು ಪ್ಲಾಸ್ಟಿಕ್ ಯೂಸ್ ಮಾಡ್ತೀನಿ ಈ ಥರ ಅಷ್ಟೇ. ನೋಡಿರಿ, ಮಿಕ್ಸ್ ಅಲ್ಲಿ ಪೂರ್ತಿಯಾಗಿ ಹಾಕೊಂಡೀನಿ.
ನಾನು ಕೊಡು. ಸ್ಟಾರ್ಟ್.
ಎಣ್ಣೆ ಬಾಟಲಿಗೆ ಹರಿದು ಹಾಕೊಂಡಿದ್ದೆ, ಒಂಚೂರು ಉಳ್ದೈತಿ, ಅದನ್ನ ಯೂಸ್ ಮಾಡ್ಕೋತೀನಿ.
ಯವ್ವ, ಎಣ್ಣೆ.
ಚೂಚೂರು ಫುಲ್ಲು
ಮಮ್ಮಿ, ಮಮ್ಮಿ, ಪರ್ಷ ಮಾಮ ಫೋನ್ ಹಚ್ಚನ.
ಫ್ರೂಟ್ಸ್ ಅದಾವ ರೀ, ಫ್ರೂಟ್ಸ್ ತಿನ್ನೋದು ಬಿಟ್ಟು ಹಚ್ಚೇನ ಆಮೇಲೆ ಮಾತಾಡ್ತೀನಿ ಸುಮ್ಮನೆ.
ಅಲ್ಲ, ನಮ್ಮ ಕ್ಲಾಸ್ ಟೀಚರ್.
ಹಚ್ಚಾರ ಕೊಡಿ.
ಇಲ್ಲ ಇಲ್ಲ.
ಈ ಥರ ರೊಟ್ಟಿ ಮಾಡೋ ಹಂಚಿನಾಗ ಆಮ್ಲೆಟ್ ಹಾಕಿದ್ರೆ ಘನ ರುಚಿ ಅಂದ್ರೆ ರುಚಿ ಇರ್ತೈತೆ. ನಂಗೆ ಭಾಳ ಇಷ್ಟ ಆಕೈತೆ.
ಈ ಲೊಟ್ಟಿ ಮನೆಯಲ್ಲ, ಲೊಟ್ಟಿ.
ಹಾಂ, ರೊಟ್ಟಿ ಮಾಡಿ ಈ ದೋಸೆ ಹಂಚು, ಚಪಾತಿ ಬೇಸೋ ಹಂಚು ಅದ್ರ ಮಾಡ್ತೀವಲ್ಲ, ಸರಿ ತಾನೆ, ಅದು ಅಷ್ಟು ರುಚಿ ಬರಲ್ಲ ರೀ ಆಮ್ಲೆಟ್. ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿರಿ, ಯಾರು ಮಾಡಿಲ್ಲ ಅವ್ರು. ನಾನ್ ಸ್ಟಿಕ್ ತವಾಕ್ಕಿಂತ ಈ ಥರ ಕಬ್ಬಿಣ ತವಾ, ರೊಟ್ಟಿ ಹಂಚು ಇಂಥವೆಲ್ಲ ಭಾರಿ ಚಲೋ. ಬೇಯಲಿ ಅದು ಒಂದು ಸೈಡು. ನೋಡ್ರಿ, ಆಮ್ಲೆಟ್ ರೆಡಿ ಆಯಿತು. ಇದ್ರಾಗ ಎರಡು ಭಾಗ ಮಾಡಿಬಿಟ್ಟೆ, ಅವ್ನಿಗರ್ಧ ಅವ್ನಿಗರ್ಧ ಅಂತೇಳಿ.
ಮಮ್ಮಿ, ಸಾಕು ತಿಳಿಸು.
ಹ್ಞೂ, ಆಹಾ, ಸೂಪರ್ ಸೂಪರ್ ತರಕಾರಿ ಆಮ್ಲೆಟ್ ಸುಡ್ತೈತಿ. ಬಾ ಇಳಿಸ್ತೀನಿ ಬಾ. ಯಮ್ಮಿ ಯಮ್ಮಿ, ಬಾಯ ನೀರು ಬರಾಕತ್ತೇವು. ಹ್ಞೂ, ತಿನ್ರಿ, ಸುಡ್ತಡೆ ಆರ್ಲಿ ಸ್ವಲ್ಪ. ಹ್ಞೂ.
ಮಮ್ಮಿ, ನಾನು ಬಾಯವ ನೀವು ಅಂತ.
ಹೌದನಪ್ಪಾಜಿ. ಹ್ಞೂ, ಸೋಫಾ ಕವರ್ ಒಗ್ದಾಕಿನ್ರಿ, ಹಾಕಿಲ್ಲ. ನಾಳೆ ಒಣಗಿ ಬಿಂದ ಮೇಲೆ ಹಾಕ್ತೀನಿ. ಭಾಳ ಹೊಲ್ಸಿಟ್ಟೈತೆ ಅದು.
ಸೂಪರ್.
ಸೂಪರ್ ಆಗೈತೆ. ಹ್ಞೂ, ನೋಡ್ರಿ, 9:30 ಆಗೈತಿ. ಬಟ್ಟೆ ಇವತ್ತು ಇಷ್ಟೆಲ್ಲ ಮೊನ್ನೆ ಬಂದು ಈ ಡ್ರಮ್ ತುಂಬಿಸಿದ್ರು ಅಂದೆಲ್ಲ. ಈಗ 2 ದಿನದ ಬಟ್ಟೆ ಒಟ್ಟಿಗೆ ಒಗ್ದೀನಿ. ಇವತ್ತು ಕೆಳಗೆ ಹೋಗಿದ್ವು. ಇಷ್ಟು ಬಾಂಡೆ ಇಟ್ಟೀನಿ, ಇನ್ನು ಮತ್ತೆ ಇಷ್ಟು ಬಟ್ಟೆ ಕುಡಿಯವು. ಹಾಗಾಗಿ ಯಜಮಾನ್ರು ಇವತ್ತು ಅಂಗಡಿ ಬೇಗ ಬಂದ್ ಮಾಡಿಕೊಂಡು ನೀರು ತಂದು ಹಾಕಕತ್ಯಾರ. ನಮ್ಮ ಜೀವನದಾಗ ಫಸ್ಟ್ ಟೈಮ್ ರೀ ಈ ಥರ ನಾವು ಮದುವೆಯಾಗಿ ಇಷ್ಟು ವರ್ಷ ಆಗಲ್ರಿ ನೀರು ಹೊತ್ತ ತಂದು ಜೀವನ ನಡೆಸಿದ್ದು. ಯಾಕ್ರಿ?
ಹ್ಞೂ, ಬಿತ್ತು
ಬೆತ್ತಾ ಒಂದು ಕ್ಯಾನ್ ಬಿಷ ಬಿಟ್ರಿ. ಎಲ್ಲಿ ಬಿಡ್ರಿ, ಹಾಕೋ. ಒಂದು ಡ್ರಮ್ ತುಂಬ್ತಾ ಮತ್ತೆ 2 ದಿನ ಜಗತ್ತು ನಮ್ಗೆ. ಯಾಕಂದ್ರೆ ನಮ್ಮ ವಾಶ್ರೂಮ್ಗೆ ಅದಕ್ಕೆಲ್ಲ ಒಳಗಿನ ಡ್ರಮ್ನಾಗ ಐತ್ರಿ ನೀರು. ಇದು ಖರ್ಚಿಗೆ ನೋಡ್ರಿ, ಇಲ್ಲಿ ಒಗ್ಯಾಕ, ಬಾಂಡೆ ತಿಕ್ಕಕ್ಕೆ ಅದಕ್ಕೆಲ್ಲ ಈ ಡ್ರಮ್ ಬೇಕಾಗ್ತೈತಿ. ಮೊನ್ನೆ ಒಂದು ಸರಿ ಹೊತ್ತಾರೆ, ಇವತ್ತೊಂದು ಸರಿ ತೊಗೊಂಬಂದ್ರು. 2 ಕ್ಯಾನ್ ಮಾಡ್ಕೊಂಡು ತುಂಬ್ಕೊಂಡು ತುಂಬ್ಕೊಂಡು ತಂದು ಹಾಕೋದು.
ನಿಜ ಹೇಳ್ಬೇಕಂದ್ರೆ ನಮ್ಮ ಊರಾಗ ಇಷ್ಟು ನೀರು ಗೊತ್ತಿಲ್ಲ ಸಲ.
ಹಾಂ, ಅಲ್ಲ, ನಾವು ಮದುವೆಯಾಗಿ 8-9 ವರ್ಷದಾಗಿದೆ ಫಸ್ಟ್ ನಾವು ಹೊರಗಿನ ನೀರು ತಂದಿದ್ದು.
ಒಂದು ಟ್ಯಾಕ್ಟರ್ ನೀರು ಹಾಕ್ಸ್ಬೇಕಾದ್ರೆ ಟಾಕಿ ಇಲ್ಲ. ಬಾಡಿಗೆ ಮನೆಗೆ ಒಂದು ಎರಡು ಸಲ ಹಿಂಗೆ ಆಗಿತ್ತು. ಒಂದು ವಾರಗಟ್ಟಲೆ.
ಅಲ್ಲಿ ಹಾಕ್ಸ್ಕೊಂಡಿದ್ವಲ್ಲ ನೀರು.
ಯಪ್ಪ ಸ್ವಲ್ಪ. ಹಾಂ,
ಏನು ಬಾಡಿಗೆ ಮನೆಯಾಗಿದ್ದಾಗ ಹೇಳ.
ಹೇಳ, ಹೇಳ್ತೀನಿ. ಬಾಡಿಗೆ ಮನೆಗಿದ್ದಾಗ ಒಂದೆರಡು ಸಲ ನೀವು ಅವ್ರು ನಾವು ಸೇರಿ ಹಾಕ್ಸ್ಕೊತಿದ್ವಿ.
ಹ್ಞೂ ಹ್ಞೂ
ಟ್ಯಾಕ್ಟರ್ ತಂದು ಟಾಕಿ ಹಾಕ್ಸ್ಕೊಂಡ್ರೆ ಮೇಲೆ ಏರ್ಸಕ್ಕೆ ಬರುತ್ತೆ. ನಮ್ಮ ಟಾಕಿ ಇಲ್ಲಲ್ಲ.
ಹ್ಞೂ ಹ್ಞೂ
ಒಂದು ಟಾಕಿ ನೀರು ತಂದ್ರೆ ಭಾಳ 300 ರೂಪಾಯಿ. ಸ್ಟಾಕ್ ಎಲ್ಲಿ ಮಾಡ್ಕೋಬೇಕು ಅವನು?
ಹ್ಞೂ
ಹಾಗಾಗಿ ಇಷ್ಟು ಕಷ್ಟ ಪಡ್ಬೇಕಾಗಿದೆ.
ಹ್ಞೂ
ಅದು ಕೆಲಸ ಮಾಡಿ ಬಂದು ತರೋದಂದ್ರೆ ಒಂಥರ ಮನ್ಯಾಗಿದ್ದ ಹಣ್ಣು ದಬ ದಬ ಹಾಕೊಂಡು ಅಲ್ಲಿ ಅನ್ಸುತ್ತೆ ನನಗಂತೂ.
ಹ್ಞೂ. ಎಲ್ಲಿ ತೋರಿ, ಅದೇ ಅಲ್ಲಿ ನಳ್ದಾಗ ಕ್ಯಾನ್ ತುಂಬ್ಕೊಳೋದು, ಗಾಡಿ ಇಟ್ಕೊಂಬರೋದು, ಇಷ್ಟ ರೀ ಕೆಲಸ.
ಅದು ದೊಡ್ಡ ವಿಷಯ ಏನೂ ಅಲ್ಲ.
ಏನೋ ಹೊತ್ತು ಹೆಗಲ ಮೇಲೆ ಹೊತ್ತು ಉಕ್ಕಡ ಹಾಕ್ಕೊಂಡು ನಡ್ಕೊತ ತಂದರ್ಗತೆ ಆತು ಜೀವನ. ಅಂದ್ರೆ ಈಗಿನ ಗಂಡ್ಸ್ರು ಇಷ್ಟು ವೀಕ್ ಅಂತ. ಯಾಕಂದ್ರೆ ಇದು ಮೊಬೈಲ್ ಕಾಲ ಅಲ್ಲ.
ಈಗ ಹೆಂಡತಿಯರು ಭಾಳ ಸ್ಟ್ರಾಂಗ್ ರೀ.
ಹಾಂ, ಅಲ್ಲ, ನಿಮ್ಮ ಬಾಯಾಗ ಹೆಂಡ್ರನ್ನ ಅನ್ನೋದು ಭಾಳ ಸಹಜ ಬಂದಿರ್ತೈತಿ, ಗಂಡ್ಸನ್ನ ಅನ್ನೋದು ಸಂದರ್ಭ ಕಡಿಮೆ.
ದಿನಾನು ಬೆಳಗ್ಗೆ ಎದ್ದು
ಈಗ ಬಂತು ನೋಡು, ವಿತ್ ಪ್ರೂಫ್ ಸಮೇತ ಬಂತು. ಅವಾಗೆಲ್ಲ ನಮ್ಮಪ್ಪ ಎಲ್ಲಿಂದ ಎಲ್ಲಿಗೆ ನೀರು ಹೊತ್ತಾಕ್ತಿದ್ದು ಗೊತ್ತಾ?
ಹಾಂ.
ಟೆರೆಸ್ ಮೇಲೆ ಹೊಂಟೀನಿ, ತೋರಿಸ್ತೀನಿ ಏನೇನು ಮಾಡ್ಯಾರ, ಏನೇನು ಆಗೈತೆ ಅಂತೇಳಿ. ಯಪ್ಪ, ಅವರು ಅಂದಿದ್ದ ಲೆಕ್ಕಕ್ಕೆ ಮತ್ತು ಏನು ಆಕಾರ ಆಗಿರ್ತೈತಿ ಗೊತ್ತಿಲ್ಲ. ಅಬ್ಬೋ ಅಬ್ಬೋ, ಇಲ್ಲಿ ನೋಡ್ರಿ ಹೆಂಗೆಲ್ಲ ಚಲಾಪಲ್ಲಿ ಮಾಡ್ಯಾರ. ಎಷ್ಟೋ ಕಂಡು ಇಟ್ಟಂಗೆ ಇಟ್ಟಿದ್ವಿಲ್ರಿ. ಇದು ನಮ್ಮ ಮನೆ ಓಪನಿಂಗ್ ಮಾಡಿದಾಗ ಯಜ್ಞ ಮಾಡಿದ್ವಲ್ಲ, ಹೋಮ ಕೊಂಡದ್ದು ಇಟ್ಟಂಗೆ ಇಷ್ಟು ಇಲ್ಲೇ ಇಟ್ಟಿದ್ವಿ. ಮೂರು ಇಷ್ಟ ನೋಡಿ, ಒಂದು ಸ್ವಲ್ಪನೇ ಇಲ್ಲ,
ಮಮ್ಮಿ ತದ್ದು ಐತಿ ಇಲ್ಲಿ ತಿನ್ನ ಪಪ್ಪ.
ಮೂರ ಉಳ್ದಾವ ಇಲ್ಲಿ, ಅವು ಒಯ್ದಾರ. ಇಲ್ಲಿಗೆ ಹಚ್ಚಿ ಮನ್ವಿತನ ದೊಡ್ಡ ಹೊಸ ಸೈಕಲ್ ಇಟ್ಟಿದ್ರು ರೀ, ದೊಡ್ಡದು. ಅವನ್ಗ ಇಲ್ಲಿ ಅಲ್ಲಿ ನೋಡ್ರಿ ರೋಡು ಸರಿ ಇಲ್ಲ, ಆಮೇಲೆ ಗಾಡಿಗಳು ಎದ್ವಾ ತದ್ವಾ ಹೊಡಿತಾರ ಇಲ್ಲಿ. ಹಾಗಾಗಿ ಎನಿ ಟೈಮ್ ಈ ಥರ ಟಮ್ ಟಮ್ ಅಡ್ಡಾಡ್ತಾನೆ ಇರ್ತಾವೆ. ಹಂಗೆ ಅವ್ನಿಗೆ ಇಲ್ಲಿ ಬಿಡಲಿಲ್ಲ ನಾನು ಆಟ ಆಡೋಕೆ ಒಂದು ಸರಿನ. ಅಲ್ಲೇ ಒಳಗೆ ಆಟ ಆಡ್ತಿದ್ದ. ಅಲ್ಲಿಂದ ಸಿಮೆಂಟ್ ಕೀಳಾತಿತ್ತು, ಅದು ಬೇಡ, ಅದು ಅಷ್ಟು ಒಳ್ಸಾಕ ಸತಿ ಗಾವ್ ಹಾಕಿದ್ದಿಲ್ಲ ಜಾಗ, ಅದು ಬ್ಯಾಡ್ಕಂದ ಆಡು ಅಂತೀನಿ ಸ್ವಲ್ಪ ದೊಡ್ಡವಾಗೇನ ಅಂತೇಳಿ ಇಲ್ಲಿ ಒಂದು ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಚೀಲ ರೀ, ಅದನ್ನ ಹೊಚ್ಚಿ ಇಲ್ಲಿ ಇಟ್ಟಿದ್ದೆ, ಅದನ್ನ ಎತ್ಕೊಂಡು ಹೋಗ್ಯಾರ. ಆಮೇಲೆ ಇವಂದೊಂದು ಗಾಡಿ ಇತ್ತು ಪಿಂಕ್ ಕಲರ್ದು, ಬೋಟ್ ಗಾಡಿ ಅಂತೇಳಿ ಇತ್ತು ರೀ. ಅವ್ರು ಸಣ್ಣರಿದ್ದೆಲ್ಲ ಭಾಳ ಆಡ್ತಿದ್ದೀವ. ಸಣ್ಣವ ಅಂದರೆ ಈ ಮನೆ ಬಂದಿನ ಬಿಡಿಸಿದ್ದು, ಅದಕ್ಕೂ ಮುಂಚೆ ಆಡಿದ್ದ ಅದು ಇತ್ತು. ಜೊತೆಗೆ ಮನೆ ದೊಡ್ಡ ಸೈಕಲ್, ಇವು ಎರಡನ್ನೂ ಹೊತ್ಕೊಂಡು ಹೋಗ್ಯಾರ. ಆ ಇಟಂಗಿ ಎತ್ತ್ಯಾರ. ಆವಾಗ ಟೈಲ್ಸ್ ತೊಗೊಂಡ್ರು, ಈ ಸರಿ ಇವನು ಒಯ್ದಾರ ಇಟಂಗಿನ. ಏನು ಮಾಡ್ಬೇಕಂತನ ಗೊತ್ತಾಗಲ್ಲ. ಈ ಮೆಟ್ಲು ಸಲುವಾಗಿ ಸಾಕಾಯ್ತು ನನಗೆ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಸ ಐತಿ ಎಲ್ಲ, ಇಲ್ಲೇ ಮಾಡಿಬಿಟ್ಟಾರೆ ಎಲ್ಲ. ಇಲ್ಲೇ ಆಟ, ಇಲ್ಲೇ ತಿನ್ನೋದು, ಏನೇನಾರ ಕುರ್ಕುರೆ ಹಾಳು ಇವು ಜಗ್ಗು ಇದ್ವು. ಯಜಮಾನ್ರು ಆಗಲೇ ಇವನ್ನೆಲ್ಲ ತೆಗೆದು ಒಗ್ದ್ಯಾರ. ತೆಗೆದು ಹೋಗೋದು ಇದನ್ನೊಮ್ಮೆ ಇನ್ನೊಮ್ಮೆ ಸ್ವಚ್ಛ ಮಾಡ್ಕೋಬೇಕು ನೋಡ್ರಿ. ಅಲ್ಲಿ ಇಟಂಗಿ ಜೊತೆ ಏನೇನೋ ಆಟ ಆಡ್ಯಾರ ಏನೋ, ಆಡಿ ಆಡಿ ಎತ್ಕೊಂಡು ಹೋಗ್ಯಾರ. ಅದಕ್ಕೆ ಈ ಪರಿ ಆಗೈತೆ ಅದು ಟೆರಸ್ ಅನ್ನೋದು. ಪುಣ್ಯ ಇದೊಂದು ಹಾಳೆ ಯಾಕೋ ಉಳ್ಸ್ಯಾರ. ಮತ್ತು ಅವು ಹಾಳ್ಯಾಗ ಏನೂ ಇಲ್ರಿ ಬಿಸಿಲಿಗೆ.
ಮಮ್ಮಿ ಇಲ್ಲಿ ಶಾಪಿಸ್ ಬೋದ ನೋಡಿ, ಇಲ್ಲಿ ಶಾಪಿಸ್.
ಹಾಂ, ಚಾಕ್ ಪೀಸ್ ಇತ್ತು, ಚಾಕ್ ಪೀಸ್ ಬಾಕ್ಸ್ ಇತ್ತು ರೀ ಇಲ್ಲೊಂದು, ಅದನ್ನ ಹೊತ್ಕೊಂಡು ಹೋಗ್ಯಾರ. ನಮ್ಗೆ ಗೊತ್ತಿಲ್ಲ ಇಲ್ಲಿ ಇಂಥ ಕಳ್ಳರು ಇಲ್ಲಿ ಅದಾರ ಅಂತೇಳಿ. ನಂಗೆ ನಮ್ಮ ಮಾಳಿಗೆಲ್ಲ ಅಡ್ಗೆ ಸಾಮಾನು ಇಡಕ್ಕಂತ ಮಾಡ್ಸ್ಕೊಂಡಿವಿ ಅಂತ ಎಲ್ಲ ತಂದು ಇಟ್ಬಿಟ್ಟು ಇಲ್ಲಿ ಮುಲಾಸಿಲ್ಲ. ಈ ಪರಿ ಮಾಡ್ಯಾರ. ಇಲ್ಲಿ ಚಾಕ್ ಪೀಸ್ ಹೊಸ ಬಾಕ್ಸ್ ಇತ್ತು ದೊಡ್ಡದು, ಅದನ್ನು ಒಯ್ದಾರ. ಜೊತೆಗೆ ಇದನ್ನು ಒಯ್ಯಾರಿ ಅವ್ರು, ಯಾಕಂದ್ರೆ ಇದು ಏನೂ ಉಳ್ದಿಲ್ಲ ಇದ್ರಾಗ ಗಂಧ, ಬಿಸಿಲಿಗೆಲ್ಲ ಹೋಗೈತ್ರಿ ಇದು. ನೋಡ್ರಿ ಅಲ್ಲಿ ಪುಡಿ ಪುಡಿ ಆಗಿ ಹೊಂಟೈತಿ ಹಾಳಿ, ಇದು ಹಿಂಗೆ ಈ ಥರ ಆಗೈತಿ. ಇದು ಏನೂ ಉಳ್ದಿಲ್ಲ. ಇಲ್ಲಿ ನೋಡ್ರಿ ಹರಿಯಾಕತೈತಿ. ಇದೊಂದನ್ನು ಬಿಟ್ಟಾರ. ಇದ್ರಾಗ ಏನೇನು ಇದು, ಇದ್ರಾಗ ಏನೇನೋ ಒಯ್ದಾರೆ ಏನೋ. ಇದು ರೀ ಮಸ್ಕಿಟೋ ಅದು ಸೊಳ್ಳೆ ಪರ್ದೆ ಅದು, ಅದಕ್ಕೆ ಅದೊಂದು ಉಳ್ಸ್ಯಾರ. ಇಂಥದ್ದು ಟೈಲ್ಸ್ ನೋಡ್ರಿ ಅಲ್ಲಿ.
ಮಮ್ಮಿ ಮಮ್ಮಿ ನಾವು
ವಾ ಎಲ್ಲನೂ ಒಯ್ದಾರ. ಇದೊಂದು ನೆನಪಿಗೆ ಇದೊಂದು ಉಳ್ದೈತೆ ನೋಡ್ರಿ, ಅದನ್ನ ಯಾಕೋ ಒಯ್ದಿಲ್ಲ, ಅದೊಂದು ಬಿಟ್ಟಾರ.
ಮಮ್ಮಿ ನಾವು ಮಮ್ಮಿ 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 ಮತ್ತೆ ರಜೆಯಲ್ಲ.
ಹಾಂ, ಈ ಪರಿ ಆಗೈತಿ ನಮ್ಮ ಮನೇಲಿ ಕಳ್ತನ. ಹಾಂ ಕಂದ, ಹಾಂ ಹಾಂ, ಅದ್ರ ಮೇಲೆ ಕುಂತು ವಿಶ್ ಮಾಡ್ತಿದ್ರಿ ನೀವು.
ಈಗ ನೋಡ್ರಿ ಇಷ್ಟ ಆಗೈತಿ. ನೀವೆಲ್ಲರೂ ನೀನು ಕೇಳತ್ತಿದ್ರಿ ಏನು ನಾಳೆ ವಿಡಿಯೋ ತೋರಿಸ್ರಿ ಏನಾಗೈತಿ ಏನಾಗೈತಿ ಅಂತೇಳಿ. ಇಷ್ಟು ಮಾಡಿಟ್ಟಾರ ನೋಡ್ರಿ. ಬರಲಿ ಯಜಮಾನ್ರು, ಮೊದ್ಲು ಏನಾದರೂ ಒಂದು ವ್ಯವಸ್ಥೆ ಮಾಡಿಸ್ಬೇಕ್ರಿ ಇದಕ್ಕೆ. ಇಲ್ಲಂದ್ರೆ ಮತ್ತೆ ನಾವು ಹಿಂಗೆ ಊರಿಗೆ ಅಡ್ಡಾಡೋದು ಇದ್ದೇ ಇರ್ತೈತೆ ಸಹಜವಾಗಿ. ಇನ್ನು ಸಮ್ಮರ್ ಹಾಲಿಡೇ ಬರುತ್ತಾ ಅವಾಗ ಹೋಗ್ಬೇಕಾಗತ್ತೆ. ಹಂಗೆ ಹಿಂಗೆ ಬಿಟ್ಟು ಹೋದ್ರೆ ಆಗಲ್ಲ ಇದು. ಬಿಟ್ರೆ ಇವನ್ನೇ ಎಲ್ಲ ಮುರ್ಕೊಂಡು ಕಿತ್ಕೊಂಡು ಹೋಕ್ಕಾರ ಅವರು. ಟಿವಿ ಪಾವಿ ಏನು ಉಳ್ಸಲ್ಲ ಅವರು. ಈ ಗಾಡಿನೂ ಒಯ್ಯಾರಿ ಅವರು. ಈ ಗಾಡಿದು ಒಂದು ಪೂರ್ತಿ ಪೂರ್ತಿ ಕೆಟ್ಟೈತಿ ಇದು, ಒಂದು ಗಾಲಿ ಪೂರ್ತಿ ಇಲ್ಲಿ ಇದಕ್ಕೆ. ಯಾಕೆ ಇದೊಂದು ಉಳ್ಸಿ ಹೋಗ್ಯಾರ, ನೆಟ್ಟಿಗೆ ಇದುದೆಲ್ಲ ಒಯ್ದಾರ.
ಮಮ್ಮಿ.
ಇಲ್ಲೈತೆ ನೋಡ್ರಿ ಅದು ಗಾಲಿ, ಅದೇ ಜೋಡ್ಸಕ್ಕೆ ಬಂದಿಲ್ಲ, ಒಯ್ದು ಬಿಟ್ಟಾರ ಅದನ್ನ.
ಮಮ್ಮಿ, ನಾನು ಇದಿಲ್ಲ ಇರ್ತೀನಿ.
ಹ್ಞೂ.